ಯಾಕಲ್ಲ ಪಾಪ, ಊಟ ಮಾಡಿದ್ದ ಏನಾತ ಅಲ್ಲಿ?
ಅಜ್ಜಿ, ಮೀನ್ ತಿನ್ಬೇಕಾರೆ ಮುಳ್ಳು ಹಾಕೊಂಡೈತೆ ಕಣಜ್ಜಿ ಗಂಟ್ಲಾಗೆ. ಈ ಒಂದ್ ಏಟ್ ಈ ಕಡೆಗೆ ಒತ್ತುತ್ತಾಯ್ತದು.
ಪಾಪ, ಬಾಳೆಹಣ್ಣು ತಂದು ಕೊಡ್ಲೇನಪ್ಪ?
ಅಜ್ಜಿ, ನನ್ ಕೈಲಿ ಆಗ್ತಿಲ್ಲ ಕಣಜ್ಜಿ, ಆಸ್ಪತ್ರೆ ಕರ್ಕೊಂಡೋಗಜ್ಜಿ. ಮುಳ್ಳು ತಗ್ಸ. ನಾನು ಇನ್ನೊಂದ್ಸಲಿ ಮೀನು ಬೇಡ, ಮೀನಿನ ಸಾರು ಬೇಡ, ನಿನ್ ಮೀನೇ ಮಾರಿಕೊಡ ಕಣಜ್ಜಿ.
ಸರಿ, ಎದ್ದಳ್ ಪಾಪ, ಹೋಗೋಣ ಆಸ್ಪತ್ರೆಗೆ. ಈ ಹುಡುಗ ಮಾಡ್ಕೆಮ್ಮವೆಲ್ಲ ಇಂಥವು ನೆಟ್ಟು ತಿಮ್ಮಲ್ಲ, ಗಬ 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 ತಿಂತೈತೆ, ಹಿಂಗ್ ಮಾಡ್ಕೆಂಬತೈತಿ.
ನೀನ್ ಯಾಕ್ ಮಾಡ್ದೆ ಮೀನು?
ಅಲ್ವಲ್ಲ, ಬ್ಯಾರ ಮನೆಗೆ ತಿನ್ಬೇಕಾದ್ರೆ ನೆಟ್ಟು ತಿಂತ್ಯ, ಇಲ್ಲಿ ತಿನ್ಬೇಕಾದ್ರೆ ನಿಂಗೆ ಅಷ್ಟೊಂದು ಅವಸರ ಅಲ್ಲೇ?
ಇವಾಗ ನೀನ್ ನನ್ನನ್ನು ಬೈಕೆ ಆಸ್ಪತ್ರೆ ಕರ್ಕೊಂಡು ಹೋಗ್ತಾಳು.
ಇದ್ಯಾಕೆ ಗುಂಡಜ್ಜಿನ ಚಿಂಟು ಹಿಂಗ್ ಬರ್ತಾರಲ್ಲ? ಗುಂಡಜ್ಜಿ, ಯಾಕೆ ಏನಾತು?
ಅಲ್ವಲ್ಲ ಚಂದ್ರಪ್ಪ, ಈ ಹುಡುಗ ಮೀನ್ ತಿಮ್ಮಕ್ ಹೋಗಿ ಆ ಗಂಟ್ಲಿಗೆ ಮುಳ್ ಸಿಗಾಕಿಸ್ಕೊಂಡೈತಿ. ಅದೊಂದು ಈಟ್ ಒಕ್ಕಣೈತಿ, ತೆಗಿಯಕ್ ಗೊತ್ತಿಲ್ಲ. ಆಸ್ಪತ್ರೆ ಕರ್ಕೊಂಡು ಹೋಗಂತಂತು. ಈಗ ಮನೆಗೆ ಯಾತನ ಮಾಡಿದ ಅಪರೂಪಕ್ಕೆ ಈಗ ಹಿಂಗೆ ಎಡವಟ್ ಮಾಡ್ಕೊಂಬೈತಿ ಇದು.
ಅಯ್ಯೋ ಪಾಪ. ಅಲ್ವಲ್ಲ ಚಿಂಟು, ಆಸೋನ್ ಮಾತಾಡ್ತೀಯ, ತಲೆಲ್ಲ ಮಾತಾಡ್ತೀಯ, ಮೀನ್ ಹೆಂಗ್ ತಿನ್ಬೇಕಂತ ಗೊತ್ತಾಗಲ್ಲ ನಿನಗೆ?
ಚಂದ್ರಣ್ಣ, ನೀನೇನ್ ಸಣ್ಣ ಹುಡುಗನಾಗೇನು ನನ್ನಂಗ್ ತಿಂತಿದ್ ನೀನು? ನಿಮ್ಮ ಅಪ್ಪನ ತಗ ಯಾರ ತಗನ ಬಿಡ್ಸ್ಕೊಂಡ್ ತಿಂತಿದ್ದೆ. ಆಹಾ, ಇವಾಗ ನನಗೆ ಹೇಳಕ್ ಬರ್ತೀಯ?
ನೋಡ್ ಗುಂಡಜ್ಜಿ, ಮುಳ್ಳು ಹಾಕಿಸ್ಕೊಂಡಿದ್ರು ಹೆಂಗ್ ಮಾತಾಡ್ತಾನೆ.
ಏ ಬಿಡಲ್ಲ ಚಂದ್ರಪ್ಪ, ಯಾವ ಹುಡುಗ ಯಾವಾಗ ಏನೋ ಮಾಡ್ಕೊಂಡ್ರು ಕೊಬ್ಬು ಮಾತ್ರ ಕರಗಲ್ಲ ಅದ್ರದ್ದು. ಟೈಮ್ ಆಗ್ತೈತೆ, ಆಮೇಲೆ ಡಾಕ್ಟರ್ ಎತ್ಲಾಗನ ಹೋದನು, ಹೋಗಿ ಗೊತ್ತೀವಿ.
ಸರಿ ಗುಂಡಜ್ಜಿ, ಹುಷಾರಾಗಿ ಹೋಗ್ಬರ್ರಿ.
ಅಲ್ಲ ಕಣಜ್ಜಿ, ನೀನು ಹೋಗಿ ಬೋರ್ಡ್ ಚಂದ್ರಪ್ಪಂಗೆ ಹೇಳೋದು ನೀನೇನ್ ಗೊತ್ತಾಗಲ್ವೇ?
ತಿಕ್ಕ ಮುಚ್ಕೊಂಡ್ ಬಂದ್ರೆ ಸರಿ ಆಗೈತಿ, ಇಲ್ಲ ಅಂದ್ರೆ ನೋಡ್ ಜಾಡ್ಸೋದಿತೀನಿ.
ಆ, ನಡಿ.
ಚಿಂಟು, ಏನಪ್ಪ ಹಿಂಗ್ ಮಾಡ್ಕೊಂಡ್ ಬಂದಿದ್ಯಾ, ಏನಾಯ್ತು?
ಆ, ಏನೂ ಇಲ್ಲ ಸರ್, ಮೀನ್ ತಿಂತಿದ್ದೆ, ಮುಳ್ ಬಂದು ಹಾಕೊಂಡೈತಿ ಗಂಟ್ಲಾಗೆ.
ಹೇಳ್ಕಮ್ಮಕ್ ಇನ್ನೊಂದು ನಾಚಿಕಿಲ್ಲಪ್ಪ ನಿನ್ಗಂತನು.
ಏನೋ ಮುಳ್ಳು ತಿನ್ಬೇಕಾರೆ ಬಾಯಿಗೆ ಒಕ್ಕಿಸ್ಕೊಂಡಿದ್ಯಲಿ ಆ ಅನ್ನು.
ಆ.
ಸರಿ ಆಯ್ತು, ತೆಗಿತೀನಿ, ಏನ್ ಯೋಚನೆ ಮಾಡ್ಬೇಡ. ಮೀನ್ ತಿನ್ಬೇಕಾರೆ ಹುಷಾರಾಗಿ ತಿನ್ನು. ಯಾಕೆ ನಿಮ್ಮ ಅಜ್ಜಿಗೆ ಹೇಳಿದ್ರು ಬಿಡಿಸ್ಕೊಡ್ತಿಲ್ವೇ?
ಅಯ್ಯಯ್ಯಪ್ಪ ಸ್ವಾಮಿ, ಎಲ್ಲಿ ಬಿಡ್ಸ್ಕೊಂಡ್ ತಿಂತಾನೆ, ಎಲ್ಲಿ ಕಿತ್ಕೊಂಡ್ ತಿಂತೈತಿ ನಮ್ಮ ಅಜ್ಜಿ ಅಂತಂದು. ನೀನ್ ಫಸ್ಟ್ ಹೋಗು, ನಾನು ತಿನ್ಬೇಕು ಅಂತಾನೆ.
ಏನೋ ಚಿಂಟು, ಹಂಗಿಲ್ಲ ಅಂತ ಏನು?
ಹಂಗಂದಿಕ್ಕೆ ನಮ್ಮ ಅಜ್ಜಿ ಬೈಕೊಂಡಿರ್ತೈತೆ, ಅದಕ್ಕೆ ಹಿಂಗಾಗಿರೋದು ನಂಗೆ.
ಇನ್ಮೇಲೆ ಮೀನ್ ತಿನ್ಬೇಕಾದ್ರೆ ಹುಷಾರಾಗಿ ತಿನ್ನ.
ಡಾಕ್ಟ್ರೆ, ದೂರ ನಿಂತ್ಕೊಂಡು ಮಾತಾಡ್ರಿ, ಒಳ್ಳೆ ಹತ್ರಕ್ಕೆ ಬಂದು ನಿಂತ್ಕೊಂಡ್ರೆ ನಂಗೆ ನೀವು ದೆವ್ವ ತರ ಕಾಣಿಸ್ತಿದ್ದೀರಾ.
ಮಾತು ಮಾತ್ರ ಚೆನ್ನಾಗಿ ಮಾತಾಡ್ತೀಯ ಕಣೋ.
ಒಂದ್ ನಿಮಿಷ, ಒಂದ್ ನಿಮಿಷ ಇರೋ ಇರೋ. ಹ್ಮ್ ಅಂತ ಇಂತ ತೆಗೆದ್ಬಿಟ್ಟೆ, ಏನೂ ತೊಂದರೆ ಇಲ್ಲ. ಇನ್ನೊಂದ್ಸಲಿ ತಿನ್ಬೇಕಾದ್ರೆ ಹುಷಾರಾಗಿ ತಿನ್ನು.
ಹ್ಮ್, ಸರಿ ಆಯ್ತು.
ಈ ಹುಡುಗ ಬಲು ಖ್ಯಾತೆ ಅಂದ್ರೆ ಬಲು ಖ್ಯಾತೆ ಡಾಕ್ಟ್ರೆ. ಏನು ಮಾಡೋಣ ನಾನು? ನಾನು ಬ್ಯಾಡ ಅಂದಂಗೆಲ್ಲ ತಿಂತೈತಿ, ಇಲ್ಲಾಂದ್ರೆ ಮಾಡಿಕ್ಲಿಲ್ಲ ಅಂದ್ರೆ ಮುನ್ಸ್ಕೊಂಡು ಹೋಗ್ತೈತಿ. ಏನಾರು ಮಾಡಿಕ್ಕಿರೆ ಇಂಥವು ಮಾಡ್ತೈತಿ. ಇದಕ್ಕಿನ್ನ ಸಣ್ಣ ಸಣ್ಣ ಹುಡುಗರೆಲ್ಲ ನೆನ್ನೆ ಮೊನ್ನೆ ಹುಟ್ಟಿರವೆಲ್ಲ ಮೀನು ಹೆಂಗೆ ಬಿಡ್ಸ್ಕೊಂಡು ತಿಂತವೆ. ಇದೈತಲ್ಲ, ಇದಕ್ಕೆ ನೆಟ್ಟಗೆ ಬಿಡ್ಸ್ಕೊಂಡ್ ತಿಮ್ಮಕ್ ಬರ್ದೆ ಹಿಂಗೆ ಮಾಡ್ಕೊಂಡೈತಿ. ರಾಗ ಹೇಳಿದ್ರೆ ಏನಲ್ಲ ನೋಡಿ ಇವಾಗ.
ಅಲ್ಲ ಚಿಂಟು, ನೀನ್ ಎಷ್ಟು ದೊಡ್ಡ ಹುಡುಗ ಆಗಿದ್ಯಾ, ನೋಡಿದ್ರೆ ಒಂದ್ ಮೀನ್ ತಿನ್ನಕ್ ಬರಲ್ಲಪ್ಪ ನಿಂಗೆ.
ನೀವ್ ಹಿಂಗೆ ಅಂತಿದ್ರೆ ಒಂದಲ್ಲ ಒಂದಿನ ಮೀನ್ ತಿಮ್ಮತ್ ಕಲ್ತು ಒಂದ್ ನಿಮಿಷಕ್ಕೆ ಒಂದ್ ಮೀನ್ ತಿಂತೀನಿ. ಹಂಗ್ ತಿಮ್ಮತ್ ಕಲ್ತ್ಕೊಂಡ್ ಬರ್ಲಿಲ್ಲ ಅಂದ್ರೆ ನನ್ನ ಹೆಸರು ಚಿಂಟುನೇ ಅಲ್ಲ.
ಕನ್ನಡ ಮಕ್ಕ ನೋಡ್ಕೊಂಡಿದ್ದೆ ಬೆಳಗ್ಗೆ.
ಅದೇ ಸುಮ್ಮನೆ ನೀನು.
ಸರಿ, ಕಲ್ತ್ಕೊಬಾ ನೋಡೋಣ.
ಬಾರಲ್ಲ ಹೋಗೋಣ.
ಬರ್ಬೇಕಾ?
ಇಲ್ಲೇ ಇದ್ದು ನಿದ್ದೆ ಮಾಡ್ಕೊಂಡು ನಿಧಾನಕ್ಕೆ ಬಾ.